ಜ್ಯೋತಿ ಮುಟ್ಟಿದ ಬತ್ತಿಯೆಲ್ಲ ಜ್ಯೋತಿಯಪ್ಪುದಯ, ಸಾಗರವ ಮುಟ್ಟಿದ ನದಿಗಳೆಲ್ಲ ಸಾಗರವಪ್ಪುವಯ್ಯ, ಪ್ರಸಾದವ ಮುಟ್ಟಿದ ಪದಾರ್ಥಗಳೆಲ್ಲ ಪ್ರಸಾದವಪ್ಪುವಯ್ಯ, ಲಿಂಗವ ಮುಟ್ಟಿದ ಅಂಗವೆಲ್ಲ ಲಿಂಗವಪ್ಪುವಯ್ಯ, ಸಕಲದೇಶ್ವರ ದೇವ ನಿಮ್ಮ ಮುಟ್ಟಿದವರೆಲ್ಲ ನಿಮ್ಮಂತಪ್ಪರಯ್ಯ. ಬಸವಾದಿ ಪ್ರಮಥರನ್ನು ಪೂಜ್ಯ ಗುರುದೇವರನ್ನು ಹನುಮನಲ್ಲಿ ಸ್ಮರಿಸಿಕೊಳ್ತಾ ಅಬ್ಬೆ ತುಮಕೂರಿನ ಪೂಜ್ಯ ಶ್ರೀಗಳವರ ಆದಿಯಾಗಿ ಈ ವೇದಿಕೆಯನ್ನು ಅಲಂಕರಿಸಿ ಇದನ್ನು ಪಾವಿತ್ರ್ಯತೆಯನ್ನು ಹೆಚ್ಚಿಸಿರುವ ಎಲ್ಲ ಪರಮ ಪೂಜ್ಯರುಗಳಲ್ಲಿ ಶರಣ ಶರಣಾರ್ಥಿಯನ್ನು ಸಮರ್ಪಿಸಿ, ಎಲ್ಲ ಆತ್ಮೀಯರೇ, ತಾಯಂದಿರೇ, ಮಕ್ಕಳೇ, ಇಂದು ನಾವೆಲ್ಲರೂ ಕೂಡ ಲಿಂಗೈಕ್ಯ ನಾಗನಗೌಡರ ಸ್ಮರಣಾರ್ಥವಾಗಿ ಇಲ್ಲೆಲ್ಲ ಸಮಾವೇಶಗೊಂಡಿದ್ದೇವೆ. ಅವರು ನಮ್ಮ ನಗಲಿ ಒಂದು ವರ್ಷ ಆಗಿದೆ. ಆ ವರ್ಷದ ಪುಣ್ಯಸ್ಮರಣೆಯ ಪವಿತ್ರ ಕಾರ್ಯವನ್ನು ಅವರೆಲ್ಲ ಕುಟುಂಬದವರು ಒಟ್ಟಾಗಿ ಸೇರಿ ನಿಮ್ಮೆಲ್ಲರ ಅಭಿಮಾನದಿಂದಾಗಿ ಇದನ್ನು ಆಯೋಜಿಸಿದ್ದಾರೆ. ನಾಗನಗೌಡರ ಬಗ್ಗೆ ನಾನು ಹೇಳುವಂತಹ ಅಗತ್ಯ ಇಲ್ಲ. ನೀವೆಲ್ಲ ಅವರನ್ನು ಅತ್ಯಂತ ಹತ್ತಿರದಿಂದ ಕಂಡಂತಹ ಅವರು, ಅವರ ಸೇವೆಯನ್ನು, ಸಾಧನೆಯನ್ನು, ಅವರ ಬದುಕನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡಿರುವಂತಹ ಅವರು. ಗುರುಮಠಕಲ್ ಕಟ್ಟದ ಕ್ಷೇತ್ರವನ್ನು ಒಂದು ಅಭಿವೃದ್ಧಿ ಕ್ಷೇತ್ರವನ್ನಾಗಿ ಮಾಡುವಂಥ ಕೆಲಸವನ್ನು ಶ್ರೀ ನಾಗನಗೌಡರವರು ಕೇವಲ 5 ವರ್ಷದಲ್ಲಿ ಮಾಡಿದ್ದಾರೆ ಅಂತ ಹೇಳಿ ಹೆಮ್ಮೆ ಪಡಬೇಕಾಗಿರುವಂತಹದ್ದು ನೀವೆಲ್ಲರೂ ಕೂಡ. ಎಷ್ಟೋ ವರ್ಷಗಳಿಂದ ಈ ಒಂದು ಕ್ಷೇತ್ರ ಅಭಿವೃದ್ಧಿ ಸಾಧನೆ ಆಗದೇ ಇದ್ದಂಥ ಸಂದರ್ಭದಲ್ಲಿ ಅವರು ಶಾಸಕರಾದ ಮೇಲೆ ಈ ಕ್ಷೇತ್ರವನ್ನು ಸಮಗ್ರ ಅಭಿವೃದ್ಧಿಪಡಿಸುವಂಥ ನಿಟ್ಟಿನಲ್ಲಿ ಬಹುದೊಡ್ಡ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಇಲ್ಲಿ ಶರಣಗೌಡರು ಹೇಳಿದಾಗೆ ಶಿಕ್ಷಣ, ಆರೋಗ್ಯ ಮತ್ತು ಕೃಷಿ ಈ ಮೂರು ಕ್ಷೇತ್ರಗಳಿಗೆ ಬಹಳಷ್ಟು ಒತ್ತು ಕೊಟ್ಟು ಅವುಗಳ ಅಭಿವೃದ್ಧಿಯನ್ನು ಪಡಿಸುವ ನಿಟ್ಟಿನಲ್ಲಿ ಬಹಳ ಶ್ರಮವನ್ನು ವಹಿಸಿರುವಂತಹ ಅವರು. ಅದರಲ್ಲಿ ವಿಶೇಷವಾಗಿ ರೈತರ ಪಾಲಿಗೆ ವರವಾಗಿ ಬಂದಂತಹ ಅವರು ಶ್ರೀ ನಾಗನಗೌಡರು ಅಂತ ಹೇಳಬೇಕಾಗಿರುವಂತಹದ್ದು. ರೈತರಿಗೆ ಏನು ನೀರಿನ ಕೊರತೆ ಇತ್ತು ಅಂಥ ಸಂದರ್ಭದಲ್ಲಿ ಈ ಭಾಗದ ಅನೇಕ ಕೆರೆಗಳನ್ನು ತುಂಬಿಸುವುದರ ಮುಖಾಂತರವಾಗಿ ರೈತರ ಬದುಕನ್ನು ಹಸನು ಮಾಡುವಂಥ ಕೆಲಸವನ್ನು ಮಾಡಿ ಅದರ ಜೊತೆಗೆ ಅವರಿಗೆ ಬೇಕಾದಂತಹ ನಿರಂತರ ವಿದ್ಯುತ್ತಿಗೆ ಕೊರತೆ ಇದ್ದದ್ದನ್ನು ನಿವಾರಿಸಿ ಅದನ್ನು ಹೋಗಲಾಡಿಸುವಂಥ ಕೆಲಸವನ್ನು ನಾಗನಗೌಡರು ಮಾಡಿದ್ರು.
ನಮ್ಮ ರೈತರು ಏನೂ ಕೇಳೋದಿಲ್ಲ ಸರ್ಕಾರದಿಂದ. ನೀರು ಮತ್ತು ಕರೆಂಟ್ ಕೊಟ್ಬಿಟ್ರೆ ಅವರು ಸರ್ಕಾರಕ್ಕೆ ಬೇಕಾದರೆ ದುಡ್ಡು ಕೊಡುವಂಥ ಕೆಲಸವನ್ನು ನಮ್ಮ ರೈತ ಜನಾಂಗರು ಮಾಡ್ತಾರೆ. ಅದನ್ನು ಮನಗಂಡಂತಹ ಶಾಸಕರು ಬಹುದೊಡ್ಡ ಒಳ್ಳೆಯ ಸೇವೆಯನ್ನು ಶಾಶ್ವತವಾಗಿ ಉಳಿಯುವಂಥ ಕೆಲಸವನ್ನು ಈ ನಾಡಿನಲ್ಲಿ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಹೇಳಿದರೆ ಭಗೀರಥ ಪ್ರಯತ್ನವನ್ನೇ ಮಾಡಿದ್ದಾರೆ ಇಲ್ಲಿ ಅಂತ ಹೇಳಬೇಕಾಗಿರುವಂತಹದ್ದು. ನಾವು ಮಂಡ್ಯದ ಕಡೆ ಹೋಗ್ತಾ ಇದ್ದಾಗ ಯಾರಾದರೂ ಕೇಳಿದರೆ ಹೇಳ್ತಾರೆ, ವಿಶ್ವೇಶ್ವರಯ್ಯ ಏನು ಮಾಡಿದಾರಪ್ಪ ಅಂದರೆ ಮಂಡ್ಯನೆಲ್ಲ ಹಸಿರು ಮಾಡಿದ್ದಾರೆ ಅಂತ ಹೇಳ್ತಾರೆ. ಹಾಗೇನಾದರೂ ಗುರುಮಠಕಲ್ಲ ಈ ಕ್ಷೇತ್ರಗಳಿಗೆ ಬಂದಾಗ ಈ ಬರಡು ಭೂಮಿಯನ್ನು ಒಂದು ಹಸಿರು ಭೂಮಿಯನ್ನಾಗಿ ಮಾಡುವಂಥ ಕೆಲಸ ಯಾರು ಮಾಡಿದಾರಪ್ಪ ಅಂತಂದರೆ ಲಿಂಗೈಕ್ಯ ನಾಗನಗೌಡರು ಮಾಡಿದ್ದಾರೆ ಅಂತೇಳಿ ನೀವೆಲ್ಲ ಪ್ರೀತಿಯಿಂದ ಅಭಿಮಾನದಿಂದ ಯಾವತ್ತೂ ಕೂಡ ಹೇಳ್ಕೊಳ್ಬೇಕಾಗಿರುವಂತಹದ್ದು. ಅವರ ಬದುಕು ಅಂದರೆ ಹೋರಾಟ. ಹೋರಾಟ ಅಷ್ಟಿಷ್ಟಲ್ಲ. ಇಂದ ಯಾವ ರಾಜಕಾರಣಿಗಳು ಇಷ್ಟು ಹೋರಾಟ ಮಾಡಿದಾರೋ ಗೊತ್ತಿಲ್ಲ, ಆದರೆ ಇವರಂಥ ಕಷ್ಟವನ್ನು ಅನುಭವಿಸಿದಂಥ ರಾಜಕಾರಣಿ ನಾನಂತ ಕೇಳಿಲ್ಲ ಅಂತ ಹೇಳಬೇಕಾಗಿರುವಂತಹದ್ದು. ಅವರ ಬಗ್ಗೆ ನೀವೆಲ್ಲ ನೋಡಿದಾಗೆ ಬಹುಶಃ ಅವರು VSSನಿಂದ ವಿಧಾನಸೌಧದವರೆಗೆ ಪಾದ ಪಾಲಿಸಿದ್ದಾರೆ. ಈ ಸಾಧನೆ ನೋಡಿದ್ರೆ ನನಗನ್ನಿಸ್ತದೆ, ಅಮೆರಿಕ ದೇಶದಲ್ಲಿ ಒಬ್ಬ ಅಧ್ಯಕ್ಷನ ಬಗ್ಗೆ ಹೇಳ್ತಿದ್ದಾರೆ, ವುಡ್ ಟು ವೈಟ್ ಹೌಸ್ ಅಂತ ಹೇಳ್ತಾರಲ್ಲ, ಹಾಗೆ VSS to Vidhana Soudha ಯಾರಪ್ಪ ಅಂತಂದರೆ ನಮ್ಮ ಗುರುಮಠಕಲ್ ಕ್ಷೇತ್ರದ ಕುಂದಕೂರಿನ ನಾಗನಗೌಡರದು ಅಂತ ಹೇಳಬೇಕಾಗಿರುವಂತಹದ್ದು. ಅಂತಹ ಒಂದು ಬದುಕಿನೊಳಗೆ ಅವರು ಬಹಳ ಕಷ್ಟವನ್ನು ಅನುಭವಿಸಿದ್ದಾರೆ, ನೋವು ಸಂಕಟಗಳನ್ನು ಅನುಭವಿಸಿದ್ದಾರೆ, ಹೋರಾಟವನ್ನು ಮಾಡಿದ್ದಾರೆ. ಇಲ್ಲಿ ನೀವು ನೋಡಿದಾಗೆ ಸಾಕ್ಷ್ಯಚಿತ್ರವನ್ನೆಲ್ಲ ನೋಡಿದ್ರಿ ನೀವು. ಅವ್ರ ಬದುಕಿನೊಳಗೆ ಎಂತೆಲ್ಲ ಕಷ್ಟಗಳು ಬಂದವು ಅವರಿಗೆ. ಆದರೆ ಕಷ್ಟಗಳನ್ನು ಕಷ್ಟ ಅಂತ ಅನ್ನಿಸ್ತಿಲ್ಲ, ಇವನ್ನೆಲ್ಲ ಎದುರಿಸಬೇಕು ಅಂತೇಳಿ ಧೈರ್ಯವನ್ನು ತೆಗೆದುಕೊಂಡು ಅವನ್ನೆಲ್ಲ ಎದುರಿಸಿ ಮುಂದೆ ಬಂದಂತಹ ಒಬ್ಬ ದೊಡ್ಡ ಧೈರ್ಯವಂತ ಅಂದರೆ ಅದು ನಾಗನಗೌಡರು ಹೇಳಬೇಕಾಗಿರುವಂತಹದ್ದು. ಬೇರೆ ಯಾರಿಗಾದರೂ ಒಂದು 20 ಕೇಸ್ ಹಾಕ್ಬಿಟ್ಟಿದ್ರೆ ಅವರೇನಾಗ್ತಿದ್ರಪ್ಪ ಅಂದರೆ ಅವರ ಜೀವನವೇ ಮುಗಿದೋಯ್ತು ಅಂತ ಭಾವಿಸ್ಬೇಕಾಗ್ತಿತ್ತು. ಆದರೆ ಅವರಲ್ಲದ ತಪ್ಪುಗಳಿಗೆ ಎಷ್ಟೇ ಕಷ್ಟ ಬಂದರೂ ಕೂಡ ಅವನ್ನೆಲ್ಲ ಸಹಿಸಿಕೊಂಡು ಅವುಗಳನ್ನೆಲ್ಲ ಹೋರಾಡಿಸಿಕೊಂಡು ಮೇಲೆ ಬರುವಂತಹ ಸಾಧನೆಯನ್ನು ಶ್ರೀ ನಾಗನಗೌಡರು ಮಾಡಿರುವಂತಹ ಅವರು. ಅವರ ಬಗ್ಗೆ ಹೇಳ್ತಾ ಹೋದರೆ ಎಲ್ಲ ಪೂಜ್ಯರು ಕೂಡ ಹೇಳಿರುವಂತಹ ಅವರು. ಅವರ ಒಂದು ದೊಡ್ಡ ಕೊಡುಗೆಯನ್ನು ಈ ಭಾಗ ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಕೇವಲ 79 ವರ್ಷಗಳ ಕಾಲ ಜೀವಿತಾವಧಿ. ಮನುಷ್ಯನಿಗೆ 100 ವರ್ಷ ಬದುಕಬೇಕು ಅಂತ ಎಲ್ಲ ಹೇಳ್ತಾರೆ. ಆಯುರ್ವರ್ಷ ಶತಂ ನೃಣಾಂ ಪರಿಮಿತಂ ರಾತ್ರೌ ತದರ್ಧಂ ಗತಂ ಅಂತ ಹೇಳಿ. ಅಂದರೆ ಮನುಷ್ಯನಿಗೆ ಆಯುಷ್ಯ ಎಷ್ಟಿದೆಯೋ ಗೊತ್ತಿಲ್ಲ, ಆ ಆಯುಷ್ಯದ ಅರ್ಧ ಮಾತ್ರ ನಿದ್ರೆಯಲ್ಲೇ ಹೋಗಿಬಿಡ್ತದಂತೆ. ಇನ್ನು ಕಾಲಭಾಗ ಈ ಬಾಲ್ಯದಲ್ಲಿ ಹೋಗುತ್ತೆ, ಇನ್ನೊಂದು ಸ್ವಲ್ಪ ಯೌವನದಲ್ಲಿ, ಇನ್ನೊಂದು ಸ್ವಲ್ಪ ದುಡಿಮೆಯಲ್ಲಿ ಹೋಗುತ್ತಂತೆ. ಅವನದಾಗಿ ಉಳಿದಂತಹ ಒಂದು ಆಯುಷ್ಯ ಅಂದರೆ ಕೇವಲ 20 ವರ್ಷ ಒಂದಲ್ಲಿ ಅಂತ ಹೇಳ್ತಾರೆ. ಆದರೆ ನಾವು ಶ್ರೀ ಲಿಂಗೈಕ್ಯ ನಾಗನಗೌಡರ ಜೀವನದಲ್ಲಿ ನೋಡಿದ್ರೆ 79 ವರ್ಷದಲ್ಲಿ 29 ವರ್ಷ ಬಿಟ್ಟರೆ ಇವತ್ತು ವರ್ಷ ಸಾರ್ಥಕವಾದಂಥ ಸಮಾಜ ಸೇವೆಯನ್ನು ಅವರು ನಿರಂತರವಾಗಿ ಮಾಡಿಕೊಂಡು ಬರುವಂಥ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ಬಸವಣ್ಣವರು ಹೇಳಿರುವಂತಹ ಮಾತು, ಲೇಸೆನಿಸಿಕೊಂಡು 5 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 4 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 1 ದಿನ ಬದುಕಿದರೆ ಸಾಲದೆ ನಮ್ಮ ಕೂಡಲ ಸಂಗಮ ದೇವನಲ್ಲಿ ಎನ್ನುವ ಮಾತಿದೆ. ಹಾಗೆ ಜನಪದದಲ್ಲಿ ಹೇಳ್ತಾರೆ, ಮಂದಿ ಮಕ್ಕಳೊಳಗೆ ಚೆಂದಾಗ ಒಂದಿರಬೇಕು, ನಂದಿಯ ಶಿವನ ಬಾಯಿಂದ ಹೋಗುವಾಗ ಮಂದಿ ಬಾಯೊಳಗೆ ಇರಬೇಕು ಅಂತ ಹೇಳ್ತಾರೆ. ಹೇಗೆ ಬದುಕಬೇಕಪ್ಪ ಅಂದರೆ ಮಂದಿಯೊಳಗೆಲ್ಲ ಚೆನ್ನಾಗಿ ಬದುಕಬೇಕಂತೆ. ಹೋದ ಮೇಲೆ ಮಂದಿಯ ಬಾಯಲ್ಲಿ ಯಾವತ್ತೂ ಕೂಡ ಅವರ ಹೆಸರಿರಬೇಕು. ಇಂಥ ನಾಯಕ ಇದ್ದ, ಇಷ್ಟೆಲ್ಲ ಕೆಲಸ ಮಾಡ್ದ, ಇಷ್ಟೆಲ್ಲ ಕೊಡುಗೆಗಳನ್ನು ಕೊಟ್ಟ, ಇಂಥ ಸಾಧನೆ ಮಾಡ್ದ ಅನ್ನುವಂತಹ ಮಾತು ಬರ್ತದಿಲ್ಲ, ಅದು ನಿಜವಾದಂತಹ ಸಾರ್ಥಕವಾದಂತಹ ಒಂದು ನಾಯಕನ ಬದುಕು ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಇವತ್ತು ನೀವೆಲ್ಲ ಕೇಳಿದಾಗೆ ಪ್ರಜಾಪ್ರಭುತ್ವ, ಈಗ ಈ ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲ ಪ್ರಜೆಗಳು ಉತ್ತಮ ಜೀವನವನ್ನು ಸಾಗಿಸಬೇಕಾದರೆ ಒಬ್ಬ ಉತ್ತಮ ನಾಯಕ ಬೇಕಾಗಿರುವಂತಹದ್ದು. ಈ ಪ್ರಜಾಪ್ರಭುತ್ವದ ವ್ಯಾಖ್ಯಾನವನ್ನು ನೀವೆಲ್ಲ ನೋಡಿರುವ ಹಾಗೆ ಪ್ರಜೆಗಳು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಬದುಕುವಂತಹದ್ದು. ಅದನ್ನು ಮ್ಯಾಜನಿ ಎನ್ನುವಂತಹ ಒಬ್ಬ ಮಾತು ಹೇಳ್ತಾನೆ, democracy is the progress of all to all under the leaderships of the wisest and the best ಅಂತ ಹೇಳ್ತಾನೆ. ಪ್ರಜಾಪ್ರಭುತ್ವ ಅಂದರೆ ಎಲ್ಲರ ಪಾಲ್ಗೊಳ್ಳುವಿಕೆ, ಎಲ್ಲರ ಪ್ರಗತಿ. ಆದರೆ ಒಬ್ಬ ಮುಖಂಡತ್ವ ಇರಬೇಕು. ಆ ಮುಖಂಡತ್ವ ಎಂಥದ್ದಪ್ಪ ಅಂದರೆ ಪ್ರತಿಭಾ ಸಂಪನ್ನವಾಗಿರಬೇಕು, ಗುಣಸಂಪನ್ನವಾಗಿರಬೇಕು. ಅಂತಹ ಪ್ರತಿಭಾ ಮತ್ತು ಗುಣಸಂಪನ್ನವಾದಂಥ ನಾಯಕತ್ವ ಇದ್ದರೆ ಅದು ಯಶಸ್ವಿಯಾದಂಥ ಪ್ರಜಾಪ್ರಭುತ್ವ ಅಂತೇಳಿ ಭಾವಿಸ್ಕೊಳ್ತಾರೆ. ಅದಕ್ಕೆ ಒಂದು ಉದಾಹರಣೆಯಾಗಿ ಬದುಕಿದಂತಹ ಅವರು ಅಂತಂದರೆ ಲಿಂಗೈಕ್ಯ ನಾಗನಗೌಡ ಕಂದಕೂರವರು ಅಂತ ಹೇಳಬೇಕಾಗಿರುವಂತಹದ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ರಾಜಕಾರಣದಲ್ಲಿದ್ದರೂ ಕೂಡ ಧರ್ಮ, ತತ್ವ, ನೀತಿ ಮರೆತಂತಹ ಅವರಲ್ಲ. ಇವತ್ತು ರಾಜಕಾರಣದಲ್ಲಿ ಹೇಗೆ ಬದುಕ್ತಾ ಇದ್ದಾರಪ್ಪ ಅಂದರೆ ಆಸೆಗೆ ಸತ್ತದ್ದು ಕೋಟಿ, ಆಮಿಷಕ್ಕೆ ಸತ್ತದ್ದು ಕೋಟಿ ಅಂತ ಹೇಳ್ತಾರೆ. ನಿಮಗೇನಾದರೂ ಮಂತ್ರಿ ಪದವಿ ಕೊಡ್ತೀವಿ ಅಂದರೆ ಕ್ಷಣಾರ್ಧದಲ್ಲಿ ಪಕ್ಷ ಬಿಟ್ಟು ಹೊರಟೋಗ್ತಾರೆ ಯಾರು. ಇನ್ನೇನಾದರೂ ಆಸೆ ತೋರಿಸಿದ್ರೆ ಬಿಟ್ಟು ಹೊರಡ್ತಾರೆ. ಆದರೆ ತಮ್ಮ ಪಕ್ಷ ನಿಷ್ಠೆಯನ್ನು ತಮ್ಮ ಜೀವಿತಾವರೆಗೂ ಉಸಿರಿರುವವರು ಕಾಪಾಡಿಕೊಂಡು ಬಂದಂಥ ಒಬ್ಬ ವ್ಯಕ್ತಿ ಅಂತಂದರೆ ಅದು ಲಿಂಗೈಕ್ಯ ನಾಗನಗೌಡರು ಅಂತ ನಾವು ಹೆಮ್ಮೆಯಿಂದ ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ರಾಮಕೃಷ್ಣ ಪರಮಹಂಸರ ರಾಮಕೃಷ್ಣ ಹೆಗ್ಡೆಯವರ ಕಾಲದಲ್ಲಿ ಒಂದು ಮಾತು ಹೇಳ್ತಾ ಇದ್ರು, ಮೌಲ್ಯಾಧಾರಿತ ರಾಜಕಾರಣ, ಮೌಲ್ಯಾಧಾರಿತ ರಾಜಕಾರಣ ಅಂತೇಳಿ. ಇವತ್ತು ಆ ಮೌಲ್ಯಾಧಾರಿತ ರಾಜಕಾರಣ ದೂರ ಆಗಿಬಿಟ್ಟಿರುವಂತಹದ್ದು, ಮೌಲ್ಯವೇ ಅಪಮೌಲ್ಯ ಆಗಿರುವಂತಹ ಒಂದು ಸ್ಥಿತಿಯಲ್ಲಿ ನಾವು ನೋಡ್ತಾ ಇರ್ತೇವೆ. ಆದರೆ ಅದಕ್ಕೆ ಅಪವಾದವಾಗಿ ಏನಾದರೂ ಒಬ್ಬ ಮೌಲ್ಯಾಧಾರಿತ ರಾಜಕಾರಣಿಯಾಗಿ ಇಲ್ಲಿ ಬದುಕಿದರು ಅಂತಂದರೆ ಅವರು ಲಿಂಗೈಕ್ಯ ಶರಣ ನಾಡಗೌಡರಾಗಿರುವಂತಹವರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅವರ ಬದುಕು ಇವತ್ತು ಯಾವತ್ತು ಆದರ್ಶ ಆಗಿರುವಂತಹದ್ದು. ಅವರ ಅಣ್ಣನ ಒಂದು ಸದಾಶಿವ ರೆಡ್ಡಿಯ ಮಾರ್ಗದರ್ಶನ, ಪೂಜ್ಯರು ಹೇಳಿದಾಗ ನೋಡಿ, ಅವರಣ್ಣ ತನಗಾಗಿ ಇಟ್ಕೊಂಡಂಥ ಹಣವನ್ನು ಯಾರೇ ಬಂದ ತಕ್ಷಣ ಕೊಡುವಂತಹ ಒಂದು ಹೃದಯವಂತಿಕೆ ಇತ್ತಲ್ಲ, ಅಂಥವ್ರನ್ನ ಎಷ್ಟು ಜನ ನೋಡೋದಕ್ಕೆ ಸಾಧ್ಯ ಆಗುವಂಥದ್ದು. ಅದು ನಿಜವಾದಂತಹ ಒಬ್ಬ ಶ್ರೇಷ್ಠ ಮಾನವನ ಮನುಷ್ಯನ ಗುಣ ಅಂತೇಳಿ ಭಾವಿಸಬೇಕಾಗಿರುವಂಥದ್ದು. ಅಂತಹ ಮನೆತನ ಅವರದು. ಇವತ್ತು ನಾವು ನಾಗನಗೌಡರನ್ನ ಸ್ಮರಿಸ್ಕೊಳ್ತಾ ಇದ್ದೇವೆ ಅಂದರೆ ಅವರ ತಂದೆ ತಾಯಿಗಳನ್ನು ನಾವು ಸ್ಮರಿಸ್ಕೊಳ್ಬೇಕಾಗಿರುವಂಥದ್ದು. ಮಲ್ಲಿಕಾರ್ಜುನಪ್ಪ ಗೌಡರು ಮತ್ತು ಅವರ ತಾಯಿ ಗಂಗಮ್ಮನವರು, ಬಹುಶಃ ತಾಯಿ ತಂದೆಗಳು ಆ ಇಬ್ಬರು ಇವತ್ತಿಂತಹ ಮಕ್ಕಳನ್ನು ಈ ಸಮಾಜಕ್ಕೆ ಕೊಟ್ಟಲ್ಲ, ಅದು ನಾವು ಯಾವತ್ತೂ ಕೂಡ ಮೆಚ್ಕೊಳ್ಬೇಕಾಗಿರುವಂಥದ್ದು. ಕುಲಂ ಪವಿತ್ರಂ ಜನನೀಕೃತಾರ್ಥ ಅಂತ ಹೇಳಿದ. ಇಂತಹ ಮಕ್ಕಳನ್ನೇ ನೋಡಿದಾಗಲೇ ಕುಲವೇ ಪವಿತ್ರವಾಯಿತು, ಜನನಿ ಕೃತಾರ್ಥಲಾದರು ಅನ್ನುವಂತಹ ಮಾತು ಈ ಒಂದು ತಂದೆ ತಾಯಿಗಳಿಗೆ ಅನ್ವಯಿಸುವಂತಹದ್ದು. ಅದರ ಜೊತೆಗೆ ಇವತ್ತು ಆ ನಾಗನಗೌಡರ ಒಂದು ಬದುಕಿನೊಳಗೆ ಅವರ ಕೈ ಹಿಡಿದಂತಹ ತಾಯಿ ಶ್ರೀಮತಿ ಚಂದ್ರಕಾಂತಮ್ಮನವರು, ಬಹುಶಃ ಅವರ ಸೇವೆಯನ್ನು ನಾವು ಮರೆಯೋಕ್ಕೆ ಸಾಧ್ಯವೇ ಇಲ್ಲ. ಅವ್ರನ್ನ ಅವ್ರು ಹೇಗೆ ಸೇವೆ ಮಾಡ್ತಿದ್ರು ಅಂತ ನೀವೆಲ್ಲ ಗೊತ್ತಿರುವಂತಹದ್ದು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅಂತ ಹೇಳ್ತಾರೆ. ಈ ತಾಯಿ ಅವ್ರು ಎಷ್ಟೇ ಹೊತ್ತಿನಲ್ಲಿ ಬರಲಿ, ಮಧ್ಯರಾತ್ರಿಯಲ್ಲಿ ಬರಲಿ, ಅಲ್ಲಿಯವರೆಗೂ ತಾನು ಊಟ ಮಾಡದೆ ತನ್ನ ಗಂಡ ಊಟ ಮಾಡಿದ ಮೇಲೆ ನಾನು ಮಾಡಬೇಕು ಅಂತೇಳಿ ಕಾಯ್ದು ಅವನಿಗೆ ಬಿಸಿ ಊಟ ಮಾಡಿಸಿ ಅವರಿಗೆ ತಾನು ಮಾಡ್ತಿದ್ದಂಥ ತಾಯಿ ಇದ್ದಾರಲ್ಲ, ನಿಜವಾದ ಹೆಚ್ಚು ಜನ ಇವತ್ತು ನೋಡೋದಕ್ಕೆ ಸಾಧ್ಯ ಆಗುವಂಥದ್ದು. ಅಂಥ ವಿಶೇಷವಾದಂತಹ ಗುಣ ಇವತ್ತು ಅಂತಹ ಒಬ್ಬ ತಾಯಿ ಮಡದಿಯನ್ನು ಅವರು ಕೈ ಹಿಡಿದಿದ್ದು ಕೂಡ ಅವರ ಜೀವನದ ಒಂದು ಭಾಗ್ಯ ಅಂತೇಳಿ ಭಾವಿಸಬೇಕಾಗ್ತದೆ. Behind every successful man there is a woman ಅನ್ನುವ ಮಾತಿದೆ. ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಬ್ಬ ತಾಯಿಯೋ ಪತ್ನಿಯೋ ಇರ್ತಾಳೆ. ಹಾಗೆ ಇವತ್ತು ನಮ್ಮ ನಾಗನಗೌಡರ ಒಂದು ಯಶಸ್ಸಿನ ಒಂದು ಸಾಧನೆಯ ಒಂದು ಬದುಕಿನೊಳಗೆ ಅವರ ಹೆತ್ತ ತಂದೆ ತಾಯಿಗಳ ಜೊತೆಗೆ ಅವರ ಕೈ ಹಿಡಿದ ಮಡದಿ ತಾಯಿ ಚಂದ್ರಕಾಂತಮ್ಮನವರ ಸೇವೆಯೂ ಕೂಡ ಅದರಲ್ಲಿದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ, ಇವತ್ತು ನಾಗನಗೌಡರು ನಮಗೆ ಭೌತಿಕವಾಗಿಲ್ಲ, ಸಾವು ನಿಶ್ಚಿತ, ಅದು ಯಾವತ್ತೂ ಕೂಡ. ಜಾತಸ್ಯ ಮರಣಂ ಧ್ರುವಂ ಅಂತ ಹೇಳ್ತಾರೆ. ಹುಟ್ಟಿದ್ದಕ್ಕೆ ಕೊನೆ ಏನಪ್ಪ ಅಂದರೆ ಸಾವೇ ಆಗಿರುವಂತಹದ್ದು, ಅದು ನಿಶ್ಚಿತವಾಗಿರುವಂತಹದ್ದು. ನಾವು ಹುಟ್ಟಿದಾಗ ಏನು ತತ್ತೀವೋ ಗೊತ್ತಿಲ್ಲ, ಆದರೆ ಹುಟ್ಟಿದ ಆರಭ್ಯ ನಾವು ತಂದಿರುವಂಥದ್ದು ಏನಪ್ಪ ಅಂದರೆ ಸಾವನ್ನು ನಮ್ಮ ಜೊತೆಯಲ್ಲಿ ತಂದಿರ್ತೀವಿ. ನಾವು ಪ್ರತಿ ದಿವಸವೂ ಕೂಡ ಯಾವ ಕಡೆ ಪ್ರಯಾಣ ಮಾಡ್ತಾ ಇದ್ದೀವಿ ಅಂತಂದರೆ ಸಾವಿನ ಕಡೆ ಪ್ರಯಾಣ ಮಾಡ್ತಾ ಇದ್ದೀವಿ. ನಾವು ಒಂದು ದಿವಸ ಕಳೆದು ಅಂತಂದರೆ ಅಷ್ಟು ನಮ್ಮ ಆಯುಷ್ಯ ಕಳೆದು ಹೋಗ್ತಾ ಇರ್ತದೆ. ಉದಯಾಸ್ತಮಾನವೆಂಬ ಎರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿಯ ನಡೆದ ತೀರದ ಮುನ್ನ ಶಿವನ ನೆನೆಯರೇ ಶಿವನ ನೆನೆಯರೇ ಎನ್ನುವ ಮಾತ್ರೆ ಶರಣರದು. ಹಾಗೆ ಆಯುಷ್ಯ ಅನ್ನುವಂಥದ್ದು ಎಲ್ರಿಗೂ ಎಷ್ಟಿರ್ತದೋ ಗೊತ್ತಿಲ್ಲ, ಅದು ತೀರದ ಮುನ್ನ ಯಾರೂ ಏನೋ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಇವತ್ತು ನಾಗನಗೌಡರು ಇನ್ನೂ ನಮ್ಮ ಮುಂದೆ ಇರಬೇಕಾಗಿತ್ತು ಅವ್ರಿಗೆ. ಅವರು 5 ವರ್ಷ ಶಾಸಕರಾಗಿದ್ದರು, ಒಳ್ಳೆಯ ಸಾಧನೆಯನ್ನು ಮಾಡಿದರು. ಮುಂದೆ ಅವ್ರಿಗೆ ಎಂಥ ಒಂದು ಸಂತೋಷ ಇನ್ನೂ ಬಿಡ್ತಾ ಇತ್ತಪ್ಪ ಅಂದರೆ, ಅವರ ಮಗ ನಮ್ಮ ಶರಣಗೌಡ ನಿಜವಾಗಲೂ ಕೂಡ ಅವರ ಪ್ರತಿರೂಪವಾಗಿ ಅವರ ಹೆಜ್ಜೆಯಲ್ಲಿಯೇ ಹೆಜ್ಜೆಯನ್ನಿಟ್ಟು ಅದನ್ನೆಲ್ಲವನ್ನು ಮುಂದುವರಿಸುವಂತಹ ಜೊತೆಗೆ ಅದಕ್ಕೆ 100 ಪಟ್ಟು ಹೆಚ್ಚಿಸಿಕೊಂಡು ಹೋಗುವಂತಹ ಶಕ್ತಿ ಸಾಮರ್ಥ್ಯ ಇವತ್ತು ನಿಮ್ಮ ಶಾಸಕರಾಗಿರುವಂತಹ ಜನಪ್ರಿಯ ಶಾಸಕತೆಯನ್ನು ಹೊಂದಿರುವಂತಹ ಶರಣಗೌಡರಿಗಿದೆ ಅಂತೇಳಿ ನಾವು ಅಭಿಮಾನದಿಂದ ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹದ್ದು. ಇವತ್ತು ನಾನೇನಾದರೂ ಇಲ್ಲಿ ಬರಬೇಕಾದ್ರೆ ಶರಣಗೌಡರು ಬಹಳ ಒತ್ತಾಯ ಮಾಡ್ತಾಯಿದ್ರು. ನಾನು ಅಷ್ಟೇ ಬೇಡ ಅಂತ ತಿರಸ್ಕಾರ ಮಾಡ್ತೆ, ಬರೋಕ್ಕಾಗೋದಿಲ್ಲ ಸರ್, ಬೇಡಿ, ಯಾಕೆ ನಮ್ಮನ್ನು ಕರಿತೀರಾ, ಅಷ್ಟು ದೂರ ಯಾಕೆ ಕರಿತೀರಾ, ಏನು ತೊಂದರೆ ಇಲ್ಲ, ಅಷ್ಟೊಂದು ಪರಮ ಪೂಜ್ಯರು ಬರ್ತಾ ಇದ್ದಾರೆ, ಮಾಡಿ, ಏನು ತೊಂದರೆ ಇಲ್ಲ, ಯಾಕೆ ನಾವು ಇಲ್ಲಿಂದನೇ ಹಾರೈಕೆ ಮಾಡೋಣ ಅಂತ ಹೇಳಿದೆ. ಇಲ್ಲ, ನೀವು ಬರಲೇಬೇಕು, ನಮ್ಮ ಕ್ಷೇತ್ರಕ್ಕೆ ಬರಲೇಬೇಕು ಅನ್ನೋ ಒತ್ತಾಯವನ್ನು ಮಾಡಿ ಅವರ ಛಲ ಎಷ್ಟಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆಯಾಗಿರುವಂತಹದ್ದು. ಇದೇ ಉದಾಹರಣೆ ಸಾಕು, ಅವರು ಯಾವುದೇ ಹಿಡಿದ ಕೆಲಸವನ್ನು ಮಾಡೇ ತೀರ್ತಾರೆ ಅನ್ನೋದಕ್ಕೆ ನಾನು ಬಂದಿರೋದೇ ಸಾಕ್ಷಿ ಅಂತೇಳಿ ನಾನು ಇವತ್ತು ನನ್ನ ಪರವಾಗಿ ಅವರಿಗೆ ಹೇಳಬೇಕಾಗಿರುವಂತಹದ್ದು. ಅಂತಹ ಒಂದು ಛಲ, ಎದೆಗಾರಿಕೆ, ಧೈರ್ಯ, ಆ ಮುತ್ಸದಿತನ ಇವತ್ತು ಯುವಕರಾಗಿರುವಂತಹ ಶರಣಗೌಡರಲ್ಲಿರುವಂತಹದ್ದು. ಮೊನ್ನೆ ತಾನೇ ಪೂಜ್ಯರೆಲ್ಲ ಹೇಳಿದಾಗೆ ಬೆಳಗಾವಿ ಅಧಿವೇಶನದಲ್ಲಿ ನಡೆದಂಥ ಸಂದರ್ಭದಲ್ಲಿ ಚರ್ಚೆ ಬಂತಲ್ಲಿ. ಚರ್ಚೆ ಬಂದಾಗ ಬೇರೆ ಚರ್ಚೆ ಆದಮೇಲೆ ಕಲ್ಯಾಣ ಕರ್ನಾಟಕದ ಬಗ್ಗೆ ವಿಶೇಷ ಚರ್ಚೆ ಇಟ್ಕೊಂಡ್ರು. ಅವ್ರು ಹೇಳ್ತಾ ಇದ್ರು, ಮೂಗಿಗೆ ತುಪ್ಪ ಸುರಿಬೇಡಿ ಸ್ವಾಮಿ, ಸುಮ್ಮನೆ ಆಸೆ ತೋರಿಸಿ ಕೈ ತೋರಿಸ್ಬೇಡಿ, ನಮ್ಮ ಕಲ್ಯಾಣ ಕರ್ನಾಟಕ ಸಮಗ್ರ ಅಭಿವೃದ್ಧಿಗೆ ಬೇಕಾದಂಥ ಯೋಜನೆಗಳನ್ನು ಹಾಕ್ಕೊಳ್ಬೇಕು ಅನ್ನುವಂಥ ಚಿಂತನೆಗಳನ್ನು ಕುರಿತು ಬಹಳಷ್ಟು ರೋಷ ಮಾತುಗಳನ್ನು ಆಡುವುದರ ಮುಖಾಂತರವಾಗಿ ಈ ಭಾಗದ ಈ ಕ್ಷೇತ್ರಕ್ಕಷ್ಟೇ ಅಲ್ಲ, ಇಡೀ ಕಲ್ಯಾಣ ಕರ್ನಾಟಕದೇ ಸಮಗ್ರ ಅಭಿವೃದ್ಧಿ ಆಗಬೇಕು ಅನ್ನುವಂಥ ದೃಷ್ಟಿಕೋನವನ್ನು ಇಟ್ಟುಕೊಂಡು ಅವರ ಮಾತುಗಳನ್ನು ತಿಳಿಸಿದ್ದು ನೀವೆಲ್ಲರೂ ಕೂಡ ಬಲ್ಲಂತಹವರಾಗಿದ್ದೀರಿ. ನಿಜಕ್ಕೂ ಕೂಡ ನೀವೆಲ್ಲರ ಭಾಗ್ಯವಂತರು, ಪುಣ್ಯವಂತರ, ಸುಕೃತಿಗಳು. ಒಬ್ಬ ಯುವ ಉತ್ಸಾಹಿ ತರುಣನನ್ನು ನೀವೆಲ್ಲ ಆಯ್ಕೆ ಮಾಡಿದಿರಲ್ಲ, ನಿಮಗೆ ಅಭಿನಂದಿಸಬೇಕಾಗಿರುವಂಥದ್ದು. ಮೊದಲು ನಿಮ್ಮನ್ನೆಲ್ಲ ಅಭಿನಂದಿಸಬೇಕಾಗಿರುವಂಥದ್ದು. ನಿಜವಾಗಲೂ ಕೂಡ ನೀವು ನಾಗನಗೌಡರನ್ನ ಮರ್ತಿಲ್ಲ. ನೀವು ಮರ್ತಿದ್ರೆ ಅಂತಹ ಹುಡುಗನ ನೀವು ಕೊಡ್ತಾ ಇರಲಿಲ್ಲ. ಅವರಿಗೆ ನೀವು ಯಾವತ್ತೂ ಕೂಡ ಋಣವನ್ನು ತೀರಿಸಬೇಕು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಅವನ ಕೈ ಹಿಡಿದುಕೊಂಡು ನೀವೆಲ್ಲರೂ ಕೂಡ ಮುನ್ನಡೆಸುವಂಥ ಕೆಲಸವನ್ನು ಮಾಡಿದ್ದೀರಿ. ಅವರು ಭಾವುಕರಾಗಿ ಮಾತನಾಡ್ತಾ ಹೇಳಿದ, ನಿಮ್ಮನ್ನೆಲ್ಲ ನನ್ನ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ. ನಿಜವಾಗ್ಲೂ ಪೂಜ್ಯರೊಬ್ಬರು ಹೇಳಿದ್ರಲ್ಲ, ನೀವೆಲ್ಲ ಹೆಗಲ ಮೇಲೆ ಹೊತ್ಕೊಂಡು ಹೋದ್ರು ಅಂತ ಕೂಡ ನಿಮ್ಮನ್ನೆಲ್ಲ ನಾನು ಅವರ ಹೆಗಲ ಮೇಲೆ ಹೊತ್ಕೊಂಡು ಹೋಗುವಂಥ ಕೆಲಸ ಮಾಡಿದ್ರೆ ನೀವೆಲ್ಲ ಏನು ಮಾಡ್ತಿದ್ದಾರಪ್ಪ ಅಂದರೆ ಅವನನ್ನು ತಮ್ಮ ಹೃದಯ ಮನದ ಅಂಗಳದಲ್ಲೇ ನೀವು ಇಟ್ಕೊಂಡಿದ್ದೀರಿ ಅಂತೇಳಿ ನಾವೆಲ್ಲ ಭಾವಿಸ್ಬೇಕಾಗಿರುವಂತಹದ್ದು. ಅಂತಹ ಒಬ್ಬ ಉತ್ತಮ ಶಾಸಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅವರ ತಂದೆಯವರ ಸ್ಮರಣೆ ಅನ್ನೋದೊಂದು ನೆಪ, ಆದರೆ ನೀವೆಲ್ಲ ಬಂದಿದ್ದೀರಲ್ಲ, ನಿಮ್ಮೆಲ್ಲ ಸಂತೋಷಪಡಿಸಬೇಕು ಅನ್ನುವಂತಹದ್ದು. ಇಷ್ಟೊಂದು ಜನ ಪೂಜ್ಯರು ಯಾವುದಾದ್ರೂ ಒಬ್ಬ ಶಾಸಕರ ಅಥವಾ ಲಿಂಗೈಕ್ಯರಾಗಿರುವಂತಹ ಒಬ್ಬ ಮುಖಂಡರ ಒಂದು ಕಾರ್ಯಕ್ರಮದ ಭಾಗವಹಿಸಿದ್ದಾರೆ ಅಂದರೆ ನಾನಂತಕ ನೋಡಿಲ್ಲ. ಇದೇ ಮೊದಲು ಇಷ್ಟೊಂದು ಜನ ಪೂಜ್ಯರು ಇಲ್ಲಿ ಸೇರಿರುವಂತಹದ್ದು. ಅದರಲ್ಲಿಯೂ ಕೂಡ ರಾಜಕಾರಣದಿಂದ ಹೊರತಾಗಿ ಒಂದು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದರೆ ಇದೊಂದು ಧರ್ಮಸಮ್ಮತವಾದ ಸಭೆಯನ್ನಾಗೇ ಮಾಡುವಂಥ ಕೆಲಸವನ್ನು ನಮ್ಮ ಶರಣಗೌಡರು ಮಾಡಿರುವಂತಹವರು. ಸೋಮಣ್ಣವ್ರ ಬಗ್ಗೆ ಹೇಳ್ತಾ ಇದ್ರಲ್ಲ, ಸೋಮಣ್ಣ ಏನಯ್ಯ ನನ್ನ ಕರೆಯೋದು ನಾವು ನೀನು ಅಂತ ಕರೀತಾ ಇದ್ರು ಅವ್ರನ್ನ. ಅಣ್ಣ ನಿನ್ನ ಕರೆಯೋದು ಬೇಡ, ಬರೋದು ಬೇಡ, ಯಾರನ್ನೂ ಕರೆಯಲ್ಲ, ರಾಜಕಾರಣಿಗಳು ಒಬ್ಬರನ್ನೂ ಕರೆಯೋದಿಲ್ಲ ನಾನು ಇದಕ್ಕೆ ಅಂತ ಹೇಳ್ತಾ ಇದ್ರು. ಅಷ್ಟು ಅವ್ರಿಗೆ ಹೇಳಿದಂಥವ್ರು. ಅವ್ರಿಗೆ ಎಂಥ ಭಾವನೆ ಇತ್ತಪ್ಪ ಅಂದರೆ, ಇದುವರೆಗೂ ಕೂಡ ಗುರುಮಠಕಲ್ನಲ್ಲಿ ರಾಜಧಾನಿ ಎಕ್ಸ್ಪ್ರೆಸ್ ನಿಲ್ತಾ ಇರಲಿಲ್ಲ ಅವ್ರಿಗೆ. ಅವ್ರಿಗೆ ಬಹಳ ಚಿಂತೆ ಇತ್ತು. ಇಲ್ಲಿಂದ ಹೋಗೋರಿಗೆ ಬೆಂಗಳೂರಿಗೆ ಹೋಗಬೇಕು ಅಂದರೆ ಗುಲ್ಬರ್ಗಕ್ಕೆ ಹೋಗಬೇಕಾಯಿತು, ಅಲ್ಲಿಂದ ರೈಲತ್ತಿ ಪ್ರಯಾಣ ಮಾಡಬೇಕಾಗಿತ್ತು. ಆದರೆ ಅವರಿಗೆ ಸೋಮಣ್ಣನವರಿಗೆ ಬಹಳ ಗೌರವ ನಾಗಣ್ಣಗೌಡರು ಕಂಡ್ರೆ. ದೇವೇಗೌಡರ ಮೇಲೆ ಎಷ್ಟು ಪ್ರೀತಿ ಇತ್ತು ಅಷ್ಟೇ ನಾಗಣ್ಣಗೌಡರ ಮೇಲೂ ಕೂಡ ಅಷ್ಟೇ ಪ್ರೀತಿಯನ್ನು ಇಟ್ಕೊಂಡಿರುವಂತಹವರು ಇವತ್ತಿನ ಕೇಂದ್ರ ರಾಜ್ಯ ರೈಲ್ವೆ ಸಚಿವರಾಗಿರುವಂತಹ ಸೋಮಣ್ಣನವರ ಮೇಲೆ ಅವರು ಪ್ರೀತಿಯನ್ನು ಇಟ್ಕೊಂಡಿರುವಂತಹವರು. ಅದು ಹೇಳ್ತಿದ್ದಾಗೆ, ಅವರು ನಮ್ಮ ಅಣ್ಣ ಇದ್ದಂಗೆ ಕಡೋ, ನನ್ನ ಬೆನ್ನೆಲುಬಾಗಿದ್ದಂತಹವರು, ನನ್ನ ಹಿತವನ್ನು ಯಾವಾಗಲೂ ಯೋಗಕ್ಷೇಮ ಕಾಯಿಸ್ತಾ ಇದ್ದಂತಹ ಅಣ್ಣ, ಅವರ ಹೆಸರಲ್ಲೇ ನಾನು ಇದನ್ನು ರೈಲು ನಿಲ್ಲಿಸ್ತೇನೆ ಅಂತ ಹೇಳಿ ಇಲ್ಲಿ ಅದು ರೈಲನ್ನು ನಿಲ್ಲೋದಕ್ಕೆ ಅವಕಾಶವನ್ನು ಮಾಡಿಕೊಡುವಂಥ ಕೆಲಸವನ್ನು ಅವರ ಮಾತಿನ ಮೂಲಕ ಅವರು ಸೋಮಣ್ಣನವರು ನಡೆಸ್ಕೊಟ್ಟು ಬಂದಂತಹ ಅವರು ನಿಜಕ್ಕೂ ಕೂಡ ಅಂತಹ ಒಂದು ಪ್ರೀತಿ ವಿಶ್ವಾಸವನ್ನು ಇವತ್ತು ಯಾವತ್ತೂ ಕೂಡ ಅವರು ಉಳಿಸ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇರುವಂತಹ ಅವರು. ಅವರ ಬಗ್ಗೆ ನೀವೆಲ್ಲ ಬಲ್ಲಂತಹವರಾಗಿದ್ದೀರಿ. ನೀವಂತಹ ಒಬ್ಬ ನಾಯಕನನ್ನು ಮುಂದೆ ಪಡ್ಕೊಳ್ತಾ ಇರುವಂಥದ್ದು ಈ ನಾಡಿನ ಪುಣ್ಯ ಅಂತೇಳಿ ಭಾವಿಸಬೇಕಾಗಿದೆ. ಅವರು ಇವತ್ತು ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ನಿಮ್ಮೆಲ್ಲರ ಕರೆಸಿದ ರಕ್ತದಾನ ಶಿಬಿರ ಅತ್ಯಂತ ಪವಿತ್ರವಾಗಿರುವಂತಹದ್ದು. ನಾವು ಜೀವಂತ ಇದ್ದುವಾಗಲೇ ಏನಾದರೂ ದಾನ ಮಾಡಿ ಇನ್ನೊಂದು ಜೀವ ಉಳಿಸೋದು ಕೆಲಸ ಅಂದರೆ ಅದು ರಕ್ತದಾನ ಅಂತೇಳಿ ಕರೆಸ್ಕೊಂಡಿರುವಂಥದ್ದು. 1000 ಯುವಕರು ಅವ್ರ ಪಡೆ ಇದೆ ಅವರಿಂದ, ಅವರ ಬೆನ್ನಿಂದೆ 1000 ಯುವಕರು, ಅವರ ಬಗ್ಗೆ ಎಷ್ಟು ಕಾಳಜಿ ಇದೆ, ಕಳಕಳಿ ಇದೆ. ಯುವ ಉತ್ಸಾಹಿ ತರುಣರು, ನಮ್ಮ ದೇಶದ ಬೆನ್ನೆಲುಬಾಗಿರುವಂತಹ ಅವರು, ಅವ್ರನ್ನೆಲ್ಲ ಒಟ್ಟಾಗಿ ಕರ್ಕೊಂಡು ಅವರ ಮೂಲಕ ಈ ಭಾಗದ ಜನಗಳಿಗೆ ಅನುಕೂಲ ಆಗುವಂತಹ ರಕ್ತದಾನ ಶಿಬಿರವನ್ನು ಮಾಡಿದ್ದಾರೆ. 5 ಗೋವುಗಳನ್ನು ದಾನವನ್ನು ಮಾಡಿದ್ದಾರೆ. ನಮಗೆ ಎತ್ತಾಗ ತಾಯಿ 1 ವರ್ಷ ಹಾಲು ಕೊಟ್ಟು ನಮ್ಮನ್ನು ಸಾಕಿದ್ರೆ, ನಾವು ಜೀವವರೆಗೂ ಕೊಟ್ಟುವ ಜೀವ ಇರುವವರೆಗೂ ಸಾಕುವಂಥ ಒಂದೇ ತಾಯಿ ಅಂದರೆ ಗೋಮಾತೆ ಅಂತೇಳಿ ಭಾವಿಸ್ಕೊಂಡಿದ್ದೀವಿ. ಅಂತಹ ಗೋಮಾತೆಯನ್ನು ಪೂಜಿಸುವಂಥ ಕೆಲಸವನ್ನು ಮಾಡಿ, ಜೊತೆಗೆ ಇಲ್ಲಿ ಅವರಿಗೆ ನೋಡಿ, ಒಬ್ಬ ನಾಯಕನಿಗೆ ಏನು ಚಿಂತೆ ಇರಬೇಕಪ್ಪ ಅಂದರೆ, ನೊಂದವರ ನೋವ ನೋಯದವರೆತ್ತ ಬಲ್ಲರು ಅಂತ ಹೇಳ್ತಾರೆ. ಬಂಜೆ ಬೇನೆ ಅರಿಯಳು ಮಲತಾಯಿ ಮುದ್ದ ಬಲ್ಲಳು ಅಂತ ಹೇಳಿ ಆ ಅಕ್ಕ ಮಹಾದೇವಿ ತಾಯಿ ಒಂದು ಮಾತಿದೆ. ಹಾಗೆ ಅವರು ನೋಡಿದ್ರು, ಶಾಲೆಯಲ್ಲಿ ಮಕ್ಕಳು ಕಷ್ಟಪಡ್ತಾ ಇದ್ದದ್ದನ್ನು ನೋಡಿದಂಥ ತಕ್ಷಣ ಅವರು ಒಂದು ಯೋಜನೆ ಮಾಡಿದ್ರು, ಇಲ್ಲ ನನ್ನ ಮತಕ್ಷೇತ್ರದ 16,000 ಮಕ್ಕಳಿಗೂ ಕೂಡ ಊಟಕ್ಕೆ ತಟ್ಟೆ ಲೋಟ ಕೊಟ್ಬಿಡೋಣ ಅಂತೇಳಿ ತೀರ್ಮಾನ ಮಾಡಿ ಅವರ ಪ್ರಸಾದಕ್ಕೆ ಆ ಒಂದು ವ್ಯವಸ್ಥೆಯನ್ನು ಮಾಡೋಣ ಕೆಲಸವನ್ನು ಮಾಡಿರುವಂಥದ್ದು ನಿಜಕ್ಕೂ ಅವರ ಹೃದಯವಂತಿಕೆ ಎಷ್ಟಿದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಏನಪ್ಪ ತಟ್ಟೆ ಕೊಟ್ಬಿಟ್ರು, ಪುಸ್ತಕ ಬೇಡವಾ, ಓದಕ್ಕೇನು ಬೇಡವಾ ಅಂದರೆ, ಮೊದಲು ತಟ್ಟೆ ಇದ್ದರೆ ಆಮೇಲೆ ಪಾಠ.
ನೀವು ಪಾಠ ಕೊಡೋಕೆ ಹೋದ್ರೆ ತಲೆಯಲ್ಲಿ ಏನು ತಿಳಿಯೋಕ್ಕಾಗುತ್ತೆ? ಹೊಟ್ಟೆ ಹಸುವಾಗಿದ್ದಾಗ ನೆತ್ತಿಲಿ ಏನೂ ಸೇರೋದಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ವಿವೇಕಾನಂದರು ಬಹಳ ಫುಡ್ ಹೆಡ್ ಗಾಡ್ ಅನ್ನುವಂತಹ ಮಾತನ್ನು ಹೇಳಿದರು. ಮೊದಲು ಹೊಟ್ಟೆಗೆ ಊಟ, ಆಮೇಲೆ ನೆತ್ತಿಗೆ ಪಾಠ ಕೊಡುವಂಥದ್ದು, ಆಮೇಲೆ ಆ ಧರ್ಮ ಬೇರೆ ವಿಚಾರಗಳು ಎಳಿಬೇಕಾಗಿರುವಂಥದ್ದು ಅಂತ ಹೇಳ್ತಾರೆ. ಇವತ್ತು ಸರ್ಕಾರವು ಕೂಡ ಶಿಕ್ಷಣಕ್ಕೆ ಬಹಳ ಒತ್ತು ಕೊಡುವಂತಹ, ಅದರಲ್ಲಿ ಕೂಡ ಮುಂದಿನ ಪ್ರಜೆಗಳಾಗುವಂಥ ಮಕ್ಕಳ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸಿ ಅವರ ಅಪೌಷ್ಟಿಕತೆ ಹೋರಾಡಬೇಕು. ಬಡತನ ಇರೋದ್ರಿಂದ ಅನೇಕರ ಮಕ್ಕಳು ಶಾಲೆಯಿಂದ ದೂರ ಉಳಿತಾ ಇದ್ದಾರೆ. ಇವೆಲ್ಲ ಕಾರಣದಿಂದಾಗಿ ಇವತ್ತು ಸರ್ಕಾರ ಏನಾದರೂ ಬಿಸಿಯೂಟ ಪ್ರಾರಂಭ ಮಾಡಿದೆ ಅಂತಂದರೆ ಇಲ್ಲೆಲ್ಲ ಕೂತವರೆಲ್ಲ ಪೂಜ್ಯರು, ಇವರ ಒಂದು ಪ್ರೇರಣೆ, ಅದರಲ್ಲಿ ಕೂಡ ಬಸವಾದಿ ಶರಣರ ಪ್ರೇರಣೆಯಿಂದಾಗಿ ಈ ಮಧ್ಯಾಹ್ನದ ಬಿಸಿಯೂಟದ ದಾಸೋಹವನ್ನು ಸರ್ಕಾರ ಪ್ರಾರಂಭ ಮಾಡಿರುವಂಥದ್ದು ಅಂತ ಹೇಳೋದಕ್ಕೆ ಹೆಮ್ಮೆ, ಅಭಿಮಾನ ಅನ್ನಿಸ್ತದೆ. ಅದಕ್ಕೆ ಕೈ ಜೋಡಿಸುವಂಥ ಕೆಲಸವಾಗಿ ಇವತ್ತು 16,000 ಮಕ್ಕಳಿಗೆ ಉಚಿತ ಒಂದು ಗಟ್ಟಿಮುಟ್ಟಾದಂಥ ಲೋಟ ತಟ್ಟೆಯನ್ನು ಕೊಡುವುದರ ಮುಖಾಂತರವಾಗಿ ಅವರು ನಿರಂತರವಾಗಿ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ಜೊತೆಗೆ ಅವರ ತಂದೆಯವರ ಒಂದು ಹೆಸರಿನಲ್ಲಿ ಫೌಂಡೇಶನ್ನ ಪ್ರಾರಂಭ ಮಾಡಿ ಈ ಭಾಗದ ಜನಗಳಿಗೆ ಉತ್ತಮ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು ಅನ್ನುವಂಥ ಚಿಂತನೆಯನ್ನು ಇಟ್ಕೊಂಡು ಅವರು ಅನೇಕ ವಿಧವಾದಂತಹ ರೀತಿಯಲ್ಲಿ ತಮ್ಮನ್ನು ತಾವು ಸಮಾಜಮುಖಿಯಾಗಿ ತೊಡಗಿಸಿಕೊಳ್ತಾ ಇರುವಂಥದ್ದು ಅತ್ಯಂತ ಹೆಮ್ಮೆ ಪಡುವಂಥ ಸಂಗತಿ. ಅವರು ನೋಡೋದಕ್ಕೆ ಸಣ್ಣಗಿದ್ದಾರೆ, ಅವರು ಚಿಕ್ಕ ವಯಸ್ಸಿರ್ಬೋದು, ಆದರೆ ಬುದ್ಧಿ ಮಾತ್ರ ಭಾಳ ದೊಡ್ಡದಾಗಿರುವಂಥದ್ದು. ಅವರು ಯಾರೋ ಹೇಳ್ತಾ ಇದ್ರು, ಅವರ ತಂದೆಯವರಿದ್ದಾಗ ಇವನ ಬಗ್ಗೆ ಕಾಳಜಿ ಮಾಡ್ತಾ ಇದ್ರಂತೆ ಯಾವಾಗಲೂ ಕೂಡ. ಇವನೇನಾಗ್ಬಿಡ್ತಾನೋ ಗೊತ್ತಿಲ್ಲ, ಇವನು ಚೆನ್ನಾಗಾಗಬೇಕು, ಇವನ ಬಗ್ಗೆನೇ ಕಾಳಜಿ ವಹಿಸ್ತಾ ಇದ್ರಂತೆ. ಆದರೆ ಆ ತಂದೆಯ ಆಶಯದಂತೆ ಇವತ್ತು ನಿಜವಾಗಲೂ ಎತ್ತರಕ್ಕೆ ಬೆಳೆಯುವಂಥ ಸಾಧನೆಯನ್ನು ನಮ್ಮ ಶರಣಗೌಡರು ಮಾಡಿದ್ದಾರೆ ಎನ್ನುವಂಥದ್ದನ್ನು ನಾವು ಅಭಿಮಾನದಿಂದ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥದ್ದು ಅತ್ಯಂತ ಸಂತೋಷ. ನೀವೆಲ್ಲ ಜನಪ್ರತಿನಿಧಿಗಳ ಮೇಲೆ ಪೂರ್ತಿ ಅವಲಂಬಿತ ಆಗುವಂಥದ್ದಲ್ಲ, ನಿಮ್ಮ ಕರ್ತವ್ಯವನ್ನು ನೀವು ಕೂಡ ಚೆನ್ನಾಗಿ ಮಾಡಬೇಕಾಗಿರುವಂಥದ್ದು. ಒಂದು ಹಳ್ಳಿ ಉದ್ಧಾರ ಆಗಬೇಕಾದ್ರೆ ಹಳ್ಳಿಯ ಜನಗಳು ಕೂಡ ಸ್ವಾವಲಂಬಿಯಾಗಿ, ಸ್ವಾಭಿಮಾನಿಯಾಗಿ, ಸ್ವತಂತ್ರವಾಗಿ ಬದುಕುವಂತಹ ಒಂದು ಮನೋಭಾವವನ್ನು ಇಟ್ಕೊಳ್ಬೇಕು. ಸರ್ಕಾರ, ಜನಪ್ರತಿನಿಧಿಗಳು ಅವರ ಕೆಲಸ ಎಲ್ಲ ಮಾಡ್ತಾ ಇರ್ತಾರೆ, ಆದರೆ ನಮ್ಮ ಕರ್ತವ್ಯವನ್ನು ಕೂಡ ನಾವು ಮಾಡಬೇಕು ಅನ್ನುವಂತಹ ಮಾತನ್ನು ಇವತ್ತು ಯಾವತ್ತೂ ಕೂಡ ನೀವು ಸ್ಮರಿಸ್ಕೊಳ್ಬೇಕಾಗಿರುವಂಥದ್ದು. ಸ್ವಾಮಿ ವಿವೇಕಾನಂದರೊಂದು ಮಾತನ್ನು ಹೇಳ್ತಾರೆ, ಒಂದು ಹಳ್ಳಿ ಉದ್ಧಾರ ಆಗಬೇಕು ಅಂತಂದರೆ ಆ ಇಡೀ ಪ್ರಪಂಚದ ದುಡ್ಡನ್ನು ತಂದು ಒಂದು ಹಳ್ಳಿಗೆ ಸುರಿದ್ರೂ ಕೂಡ ಹಳ್ಳಿ ಉದ್ಧಾರ ಆಗೋದಿಲ್ಲ. ಎಲ್ಲಿಯವರೆಗೆ ಹಳ್ಳಿ ಜನ ಸೋಮಾರಿತನ ಬಿಡ್ತಾರೆ, ಸ್ವಾವಲಂಬಿಗಳಾಗಿ ತಮ್ಮ ಕಾಲ ಮೇಲೆ ನಿಲ್ಲುವಂತಹ ಒಂದು ಕಾಯಕ ನಿಷ್ಠೆಯನ್ನು ಬೆಳೆಸ್ಕೊಳ್ತಾರೆ, ಅಲ್ಲಿವರೆಗೆ ಆ ಹಳ್ಳಿ ಉದ್ಧಾರ ಆಗೋದಿಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಆದರೆ ಶಾಸಕರು ನಿಮಗೆಲ್ಲ ಅನುಕೂಲಗಳನ್ನು ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಆದರೆ ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ಶ್ರದ್ಧಾ ಭಕ್ತಿಯಿಂದ ಮಾಡುವ ಮೂಲಕವಾಗಿ ನಿಮ್ಮ ಅಭಿವೃದ್ಧಿಯನ್ನು ನೀವು ಕೂಡ ನೀವೇ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ನೀವೆಲ್ಲರೂ ಕೂಡ ಮಾಡಬೇಕಾಗಿರುವಂಥದ್ದನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಚಂದ್ರಕಾಂತಮ್ಮ ತಾಯಿಯವರು ನಿಜಕ್ಕೂ ಕೂಡ ಗಂಡನನ್ನು ಹಿಡಿದು ಕೈ ಎತ್ತಿರುವ ಜೊತೆಯಲ್ಲಿಯೇ ಇಂಥ ಮಗುವನ್ನು ಮಗನನ್ನು ಕೂಡ ಈ ಸಮಾಜಕ್ಕೆ ಕೊಟ್ಟಿದ್ದಾರಲ್ಲ, ಆ ತಾಯಿಯ ಧನ್ಯೋಸ್ಮಿ ಅಂತ ಹೇಳಬೇಕಾಗಿರುವಂಥದ್ದು. ಆ ಮಾತೆಯವರಿಗೂ ಕೂಡ ನಾನು ಅಭಿನಂದಿಸಿ ತಾಯಿಗೂ ನಮಸ್ಕಾರ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಕಾರ್ಯಕ್ರಮದಲ್ಲಿ ಬಂದಿರೋದಕ್ಕೆ, ಈ ಕಾರ್ಯಕ್ರಮ ಯಶಸ್ವಿಯಾಗಿರೋದಕ್ಕೆ ಅವ್ರು ಹೇಳಿದ್ರು ಪ್ರತಿ ವರ್ಷ ನಾನು ಮಾಡ್ತೀನಿ ಈ ಕಾರ್ಯಕ್ರಮವನ್ನು, ನೀವೆಲ್ಲ ಇದೇ ರೀತಿ ಬರಬೇಕು, ಇದೇ ರೀತಿ ಪೂಜ್ಯರೆಲ್ಲರ ಆಶೀರ್ವಾದ ಇರಬೇಕು ಅಂತ. ನಿಜವಾದ ಅವರಲ್ಲಿ ಗುರುಲಿಂಗ ಜಂಗಮ ಪ್ರೇಮ ಎಷ್ಟಿದೆ ಅಂತಂದರೆ, ಇದು ಆ ಸ್ವಾಮಿ ಈ ಸ್ವಾಮಿ ಪ್ರಶ್ನೆ ಅಲ್ಲ, ಎಲ್ಲ ಸ್ವಾಮಿಗಳು ಒಂದೇ ಅನ್ನುವ ಭಾವನೆಯೊಂದಿಗೆ ಆ ನಮ್ಮ ಶರಣಗೌಡರಲ್ಲಿ ಕಾಣ್ತಾ ಇರುವಂಥದ್ದು, ಅವರ ಕುಟುಂಬದಲ್ಲಿ ಆ ಭಾವನೆ ಇರುವಂಥದ್ದು. ಈ ಒಂದು ಗುರುಲಿಂಗ ಜಂಗಮ ಪ್ರೇಮ ನಿಜವಾಗ್ಲೂ ಅವರಲ್ಲಿ ಯಾವತ್ತೂ ಶಾಶ್ವತವಾಗಿರುವಂಥದ್ದು, ಒಂದು ಅನುಕರಣೀಯವಾಗಿರುವಂಥದ್ದು ಅನ್ನುವ ಮಾತನ್ನು ಹೇಳ್ತಾ, ಎಲ್ಲ ಪೂಜ್ಯರು ಕೂಡ ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ಅವರ ಮೇಲೆ ಹರಸಿ ಆರೈಕೆಯನ್ನು ಮಾಡುವಂತಹವರು ಅನ್ನುವ ಮಾತನ್ನು ಹೇಳಿ, ನಾನಾದರೂ ಕೂಡ ದೂರದಲ್ಲಿರುವಂತಹವನು, ಈ ಒಂದು ವೇದಿಕೆಯಲ್ಲಿ ಇಷ್ಟು ದೊಡ್ಡ ಮನುಷ್ಯ ದೊಡ್ಡವನು ನಾನಲ್ಲ, ನಮಗೆಲ್ಲ ದೊಡ್ಡವರು ಬೇಕಾದಷ್ಟು ಜನ ಎಲ್ಲ ಪೂಜ್ಯರೆಲ್ಲ ಇರುವಂಥವ್ರು ಇಲ್ಲಿ, ಅವ್ರ ಮುಂದೆ ನಾನೊಬ್ಬ ಸಣ್ಣವ ಅಂತೇಳಿ ನಾನು ಕೂಡ ಭಾವಿಸ್ಕೋಬೇಕಾಗಿರುವಂಥದ್ದು. ಇಂತಹ ಎಲ್ಲ ಹಿರಿಯರು ಪೂಜ್ಯರು ದೊಡ್ಡವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥದ್ದು, ಇಷ್ಟೊಂದು ಜನ ಪೂಜ್ಯರು ಬಂದಿರುವಂಥದ್ದು ತುಂಬ ಸಂತೋಷ ಅನ್ನುವಂತಹ ಮಾತನ್ನು ಹೇಳ್ತಾ, ಅವರೆಲ್ಲರ ದರ್ಶನ ಇವತ್ತು ಈಗ ಅವಕಾಶ ಆಗಿರುವಂಥದ್ದು ಅನ್ನುವ ಮಾತನ್ನು ಹೇಳಿ, ನಾನು ಶರಣಗೌಡರ ಮೇಲೆ ಭಾಳ ಭಾರ ಹಾಕ್ಬಿಟ್ಟಿದ್ದೀನಿ. ನಾನು ಭಾರ ಎಷ್ಟಪ್ಪ ಅಂದರೆ ನನಗೆ ಬೇಜಾರಾಗ್ತಾ ಇರ್ತದೆ. ಹೆಲಿಕಾಪ್ಟ್ರಲ್ಲಿ ಬರುವಂಥ ಯೋಗ ವ್ಯಕ್ತಿ ಅಲ್ಲ ನಾನು. ನಾವೆಲ್ಲ ನಡ್ಕೊಂಡು ಬರಬೇಕು, ಇಲ್ಲ ಕಾರ್ ಬರಬೇಕು ನಿಧಾನವಾಗಿ. ಆದರೆ ಅನಿವಾರ್ಯವಾಗಿ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದಮೇಲೆ ಅವ್ರು ಏನು ಮಾಡಿದ್ರಪ್ಪ ಅಂದರೆ, ಹೆಲಿಕಾಪ್ಟರ್ ಬುಕ್ ಮಾಡಿಬಿಟ್ಟಿದ್ದೀನಿ, ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ, ವೇಸ್ಟ್ ಆಗ್ತದೆ ಅಂದಮೇಲೆ ನಾನು ಒಪ್ಕೊಬೇಕಾಗಿ ಬಂತವ್ರಿಗೆ. ಅವ್ರು ಅಷ್ಟು ಒಂದು ನನಗೆ ಮೇಲೆ ಪ್ರೀತಿಯನ್ನು, ಮಠದ ಮೇಲೆ ಅಭಿಮಾನವನ್ನು ಇಟ್ಕೊಂಡಂತಹವರು. ನಿಜವಾಗ್ಲೂ ಕೂಡ ನಾನು ಇವತ್ತು ಬಂದು ಅವ್ರಿಗೆ ಸಂತೋಷ ಪಡಿಸಿದ್ದೀನಿ ಅನ್ನೋದಕ್ಕಿಂತಲೂ ನನ್ನ ಮನಸ್ಸಿನಲ್ಲಿ ಏನಪ್ಪ ಇದೆ ಅಂದರೆ, ಅವ್ರಿಗಿನ್ನ ಭಾರ ಮಾಡಿಬಿಟ್ಟಿದ್ದೀನೇನೋ ನಾನು ಅಂತೇಳಿ ಭಾವಿಸ್ಬೇಕಾಗಿರುವಂಥದ್ದು ಅಂತ ಹೇಳ್ತಾ, ಆದರೂ ಕೂಡ ಅಂತಹ ಒಬ್ಬ ಇಷ್ಟೆಲ್ಲ ಕೆಲಸವನ್ನು ಮಾಡಿ ಇಷ್ಟು ಜನ ನೀವೆಲ್ಲ ಸೇರಿದ್ದೀರಲ್ಲ, ಇಷ್ಟು ಜನ ಪ್ರೀತಿಯಿಂದ ಸೇರಿದ್ದೀರಲ್ಲ, ಇದಕ್ಕಿಂತ ದೊಡ್ಡ ಸೇವೆ ಯಾವುದು ನೋಡಿ. ಒಬ್ಬ ಅವ್ರನ್ನ ನಾನು ಎಲ್ಲಿ ನೋಡಬೇಕಾಗಿದೆಯಪ್ಪ ಅಂತ ನಾಗನಗೌಡರ ಅಂದಲ್ಲಿ ಕೇವಲ ಶರಣಗೌಡರಷ್ಟೇ ನೋಡೋದಲ್ಲ, ನೀವೆಲ್ಲರೂ ಕೂಡ ಅವರ ಪ್ರತಿನಿಧಿಯಾಗಿ ನೋಡ್ತಾ ಇದ್ದೇನೇನೋ ಅಂತೇಳಿ ಭಾವಿಸ್ಬೇಕಾಗಿರುವಂಥದ್ದು. ಇಷ್ಟೊಂದು ಸಂಖ್ಯೆಯಲ್ಲಿ ನೀವೆಲ್ಲ ಬಂದಿರುವಂಥದ್ದು ತುಂಬ ಸಂತೋಷ ಪಡುವಂಥ ಸಂಗತಿ ಎನ್ನುವ ಮಾತನ್ನು ಹೇಳ್ತಾ, ಈ ಕ್ಷೇತ್ರದ ಅಭಿವೃದ್ಧಿಗೆ ಕಂಕಣಬದ್ಧರಾಗಿ ತಮ್ಮನ್ನು ತೊಡಗಿಸಿಕೊಂಡಿರುವಂತಹ ಈ ಕುಟುಂಬಕ್ಕೆ, ಏನು ಕಂದಕೂರು ಕುಟುಂಬದವರಿಗೆಲ್ಲರಿಗೂ ಕೂಡ ನಾನು ಅಭಿನಂದಿಸಿ, ಬಸವಾದಿ ಪ್ರಮಥರ ಕೃಪೆ ಇರಲಿ ಅಂತ ಹಾರೈಸ್ತಾ, ನಿಮ್ಮೆಲ್ಲರಿಗೂ ಕೂಡ ಬಸವಾದಿ ಪ್ರಮಥರ ಕೃಪೆ ಇರಲಿ ಅಂತ ಹಾರೈಸಿ ನನ್ನೆರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ.
ಭಕ್ತಿಪೂರ್ವಕ ಪ್ರಣಾಮಗಳು ಸಿದ್ಧಗಂಗೆಯ ಪೂಜ್ಯ ಶ್ರೀಗಳವರಿಗೆ. ಈಗ ಸಿದ್ಧಗಂಗೆಯ ಮಹಾಮಠದಿಂದ ನಮ್ಮ ಶಾಸಕರಾದಂಥ ಶರಣಗೌಡ ಕಂದಕೂರ್ ಅವರಿಗೆ ಆಶೀರ್ವಾದ ಗುರುರಕ್ಷೆಯನ್ನು ದಯಪಾಲಿಸಬೇಕಾಗಿ ಪೂಜ್ಯ ಶ್ರೀಗಳಲ್ಲಿ ವಿನಯಿಸಿಕೊಳ್ತೇನೆ. ನೀವು ಇನ್ನೂ ಎತ್ತರ ಮಟ್ಟಕ್ಕೆ ಹೋಗಬೇಕು, ಈ ನಾಡು ನಿಮ್ಮಿಂದ ಸೇವೆ ಬಯಸ್ತದೆ. ಹಾಗಾಗಿ ಶರಣಗೌಡರು ಇನ್ನೂ ಎತ್ತರ ಮಟ್ಟಕ್ಕೆ ಬೆಳಿಬೇಕನ್ನುವಂಥ ಸದಾಶಯ ಹೊಂದಿ ಈಗ ಸಿದ್ಧಗಂಗೆಯ ಪೂಜ್ಯ ಶ್ರೀಗಳಿಂದ ಆಶೀರ್ವಾದ ಗುರುರಕ್ಷೆಯನ್ನು ಸ್ವೀಕರಿಸಬೇಕು. ಜೊತೆಗೆ ಎಲ್ಲ ಪರಮ ಪೂಜ್ಯರು ಕೂಡ ಶರಣಗೌಡರ ಮೇಲೆ ಆಶೀರ್ವಾದವನ್ನು ಕರುಣಿಸಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ಮಾಡ್ತಾರೆ.
ಚಲನಶೀಲರಾಗಿ, ಕ್ರಿಯಾಶೀಲರಾಗಿ ಇಡೀ ಗುರುಮಠಕಲ್ ಮತಕ್ಷೇತ್ರವನ್ನು ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗ್ತಾ ಇರುವಂತ ಯುವ ನಾಯಕರು, ಯಂಗ್ ಅಂಡ್ ಎನರ್ಜಿ ನಾಯಕರಾದಂಥ ಶ್ರೀ ಶರಣಗೌಡ ಕಂದಕೂರ್ ಅವರಿಗೆ ಆಶೀರ್ವಾದದ ಗುರುರಕ್ಷೆಯನ್ನು ಸಿದ್ಧಗಂಗಾ ಮಠದ ಪರವಾಗಿ ಪೂಜ್ಯ ಶ್ರೀಗಳವರು ದಯಪಾಲಿಸಿದ್ದಾರೆ. ಇನ್ನೊಂದು 10 ನಿಮಿಷಗಳ ಕಾಲ ನಮ್ಮ ಜೊತೆಗೆ ಇರಬೇಕನ್ನುವಂಥ ಪ್ರಾರ್ಥನೆಯನ್ನ ಮಾಡ್ತೇನೆ. ಸೇರಿರುವಂಥ ಎಲ್ಲ ನಮ್ಮ ಅಭಿಮಾನಿ ಬಳಗದವರಲ್ಲಿ ಸಿದ್ಧಗಂಗೆಯ ಪೂಜ್ಯ ಶ್ರೀಗಳವರು ಹೆಲಿಕಾಪ್ಟರ್ ಮೂಲಕ ಹೋಗ್ಬೇಕಾಗಿದೆ. ದಯವಿಟ್ಟು ತಾವೆಲ್ಲ ಸಹಕರಿಸಿ ಪೂಜ್ಯರನ್ನ ಭಕ್ತಿಯಿಂದ ಬೀಳ್ಕೊಡೋಣ. ನಂತರದಲ್ಲಿ ಎಲ್ಲ ಪರಮ ಪೂಜ್ಯರು ವೇದಿಕೆಯಲ್ಲಿ ಇರ್ತಾರೆ, ಅವರಿಗೆ ಸತ್ಕರಿಸುವಂಥ ಶುಭಗಳಿಗೆ ನಮ್ದಾಗಿದೆ. ದಯವಿಟ್ಟು ಸಹಕರಿಸಿ. ಸಮಯದ ಅಭಾವದ ಹಿನ್ನೆಲೆಯಲ್ಲಿ ಪೂಜ್ಯ ಶ್ರೀಗಳಿಗೆ ಗೌರವಿಸುವಂಥದ್ದು ನಮ್ಮ ಸೌಭಾಗ್ಯ. ಹಾಗಾಗಿ ತಾವೆಲ್ಲ ಸಹಕರಿಸಿ ನಮ್ಮ ಜೊತೆಗೆ ಇರಬೇಕನ್ನುವಂಥ ವಿನಂತಿ ಮಾಡ್ತೇನೆ. ಪೂಜ್ಯ ಸಿದ್ಧಗಂಗೆಯ ಪೂಜ್ಯ ಶ್ರೀಗಳಿಗೆ ಬೀಳ್ಕೊಡೋಣ. ಅವರ ಆಶೀರ್ವಾದ ಈ ನಾಡಿಗೆ ಸದಾಕಾಲ ಇರಲಿ ಅನ್ನುವಂಥ ಪ್ರಾರ್ಥನೆ ಮಾಡೋಣ. ದಯವಿಟ್ಟು ಎಲ್ಲ ಶಿವಾಚಾರ್ಯ ಸ್ವಾಮೀಜಿಯವರು, ಎಲ್ಲ ಪರಮ ಪೂಜ್ಯರು ಕೂತ್ಕೋಬೇಕಾಗಿ, ನಮ್ಮ ಪ್ರೀತಿಯ ಗೌರವವನ್ನು ಸ್ವೀಕರಿಸಬೇಕಾಗಿ ವಿನಂತಿ ಮಾಡ್ತೇನೆ. ಈಗ ಅಬ್ಬೆ ತುಮಕೂರಿನ ಪೂಜ್ಯ ಶ್ರೀಗಳವರಿಗೆ ಶ್ರೀನಿವಾಸ ರೆಡ್ಡಿ ಕಂದಕೂರ್ ಅವರು ಜೊತೆಗೆ ಡಾಕ್ಟರ್ ಅಶೋಕ್ ರೆಡ್ಡಿ ವಟ್ಗಲ್ರವರು ಬಂದು ಪೂಜ್ಯ ಅಬ್ಬೆ ತುಮಕೂರಿನ ಪೂಜ್ಯ ಶ್ರೀಗಳನ್ನ ಗೌರವಿಸಬೇಕಾಗಿ ವಿನಂತಿ ಮಾಡ್ತೇನೆ. ದಯವಿಟ್ಟು ಎಲ್ಲ ಸ್ವಾಮೀಜಿಯವರು ಆಸೀನರಾಗಬೇಕಾಗಿ ವಿನಂತಿ.